ದೆಹಲಿಯಲ್ಲಿ ಗೆದ್ದು ಗದ್ದುಗೆ ಹಿಡಿದ BJP. ಕಮಲ ಕೊಳ ಕಿಲಕಿಲ, ಕೈಗೆ ಭಾರಿ ಮುಖಭಂಗ. ಕೇಸರಿ ಕಲಿಗಳ ವಿರುದ್ಧ ಆಪ್ಗೆ ಹೀನಾಯ ಸೋಲು. ಅರ್ಥ, ವ್ಯರ್ಥ, ಅನರ್ಥಕ್ಕೆ ದೆಹಲಿಯ ವಿಧಾನಸಭಾ ಚುನಾವಣೆ ಸ್ಪಷ್ಟ ಉದಾಹರಣೆಯಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿ ವಿಧಾನಸಭೆ ಗದ್ದುಗೆ ಹಿಡಿಯುವವರು ಯಾರು ಎಂಬ ಕುತೂಹಲಕ್ಕೆ ಇಂದು ಕೊನೆಗೂ ತೆರೆ ಬಿದ್ದಿದೆ. 70 ಕ್ಷೇತ್ರಗಳ ವಿಧಾನಸಭೆಗಳಲ್ಲಿ BJP 48 ಸ್ಥಾನಗಳನ್ನು ಗಳಿಸಿ ಭರ್ಜರಿ ಬಹುಮತದೊಂದಿಗೆ ಯಾರ ಹಂಗೂ ಇಲ್ಲದೆ ಸ್ವತಂತ್ರವಾಗಿ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಕಳೆದ 10 ವರ್ಷಗಳಿಂದ ಆಡಳಿತ ನಡೆಸಿದ್ದ ArvindKejriwal ನೇತೃತ್ವದ ಆಮ್ ಆದ್ಮಿ ಪಕ್ಷ ಸೋಲು ಕಂಡು ಅಧಿಕಾರ ಕಳೆದುಕೊಂಡಿದೆ. ರಾಷ್ಟ್ರೀಯ ಪಕ್ಷ Congress ಮೂರನೇ ಅವಧಿಗೂ ಖಾತೆ ತೆರೆಯಲಾಗದೆ ಶೂನ್ಯ ಸಂಪಾದನೆ ಮಾಡಿ ಸೋಲಿನಲ್ಲೂ ದಾಖಲೆ ಬರೆದಿದೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಾಯಕತ್ವಕ್ಕೆ ಅನ್ವರ್ಥವಾದರೆ Congress ನಾಯಕ RahulGandhi ವ್ಯರ್ಥಕ್ಕೆ ಉದಾಹರಣೆಯಾಗಿದೆ. ಈ ಜನ್ಮದಲ್ಲಿ ದೆಹಲಿಯಲ್ಲಿ ಆಮ್ ಆದ್ಮಿಯನ್ನ ಸೋಲಿಸಲು ಸಾಧ್ಯವಿಲ್ಲ ಎಂದು ಪ್ರಧಾನಿಗೆ ಸವಾಲು ಹಾಕಿದ್ದ ದೆಹಲಿಯ ಮಾಜಿ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ ArvindKejriwal ಅನರ್ಥಕ್ಕೆ ಉದಾಹರಣೆ ಎಂಬ ಹಳೆಯ ಪೋಸ್ಟ್ ಈಗ ಮತ್ತೊಮ್ಮೆ ವೈರಲ್ ಆಗ್ತಾ ಇದೆ. ಅಂದಹಾಗೆ, ರಾಜಕಾರಣದಲ್ಲಿ ಸೋಲು ಗೆಲುವು ಸಹಜ ಎಂಬ ಸಮಾಧಾನದ ಮಾತುಗಳನ್ನಾಡುತ್ತಲೇ Congress ನಾಯಕರು ಒಳಗೊಳಗೆ ಕುಸಿದು ಹೋಗ್ತಿದ್ದಾರೆ. ರಾಹುಲ್ ಗಾಂಧಿಯನ್ನ ನಂಬಿಕೊಂಡ್ರೆ ಪಕ್ಷದ ಭವಿಷ್ಯವೇನು ಎಂಬ ದುಗುಡಕ್ಕೀಡಾದಂತೆ ಕಂಡು ಬರ್ತಾ ಇದೆ. 27 ವರ್ಷಗಳ ನಂತರ BJP ದೆಹಲಿಯಲ್ಲಿ ಯಾರ ಹಂಗೂ ಇಲ್ಲದೆ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿದಿದೆ. ರಾಷ್ಟ್ರೀಯ ಪಕ್ಷಗಳಿಗೆ ಪರ್ಯಾಯವಾಗಿ ಬೆಳೆಯಲು ಮುಂದಾಗಿದ್ದ AAP ಗೆ ಈ ಫಲಿತಾಂಶ ಮರ್ಮಾಘಾತ ನೀಡಿದೆ. ದೆಹಲಿಯ ಒಟ್ಟು 70 ವಿಧಾನಸಭಾ ಕ್ಷೇತ್ರಗಳ ಪೈಕಿ BJP 48, AAP 22 ಸ್ಥಾನ ಪಡೆದರೆ, Congress ಪಕ್ಷ ಈ ಬಾರಿಯೂ ಖಾತೆ ತೆರೆಯದೆ ಮೂರನೇ ಬಾರಿ ಶೂನ್ಯ ಸಂಪಾದನೆ ಮಾಡಿದೆ. ಬಹುಮತಕ್ಕೆ 36 ಸ್ಥಾನಗಳು ಬೇಕಾಗಿದ್ದು, ದೆಹಲಿ ಜನ ಅತಂತ್ರ ಫಲಿತಾಂಶ ನೀಡಿದೆ. BJP ಗೆ ಜಯದ ಮುದ್ರೆ ಒತ್ತುವ ಮೂಲಕ ಡಬಲ್ ಇಂಜಿನ್ ಸರ್ಕಾರಕ್ಕೆ ಜೈ ಎಂದಿದ್ದಾರೆ. ಮೇಲ್ನೋಟಕ್ಕೆ ಈ ಫಲಿತಾಂಶವು ಕೇಂದ್ರ ಸರ್ಕಾರದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲವಾದರೂ ಈ ವರ್ಷದ ಅಂತ್ಯಕ್ಕೆ ನಡೆಯಲಿರುವ ಬಿಹಾರ ವಿಧಾನಸಭೆ ಚುನಾವಣೆ ಮೇಲೆ ಪರಿಣಾಮ ಬೀರಲಿದೆ ಎಂಬ ವಿಶ್ಲೇಷಣೆಗಳು ನಡೆದಿದೆ. AAP ಎಷ್ಟು ಹೀನಾಯವಾಗಿ ಸೋತಿದೆ ಅಂದ್ರೆ, ಆ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷ, ರಾಷ್ಟ್ರೀಯ ಸಂಚಾಲಕ, ಮಾಜಿ ಮುಖ್ಯಮಂತ್ರಿ ArvindKejriwal, ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ಸಚಿವರಾದ ಸೋಮನಾಥ್ ಭಾರತಿ, ಸತ್ಯೇಂದ್ರ ಜೈನ್, ದೇವೇಂದ್ರ ಯಾದವ್ ಸೇರಿ ಆಪ್ನ ಘಟಾನುಘಟಿ ನಾಯಕರು ಮತದಾರರಿಂದ ತಿರಸ್ಕೃತಗೊಂಡಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಅತೀಶಿ ಸಿಂಗ್ ಮರ್ಲೇನಾ ಅವರು ಕಲ್ಕಾಜಿ ಕ್ಷೇತ್ರದಿಂದ BJP ಅಭ್ಯರ್ಥಿ ಎಂದು ಪ್ರಯಾಸದ ಗೆಲುವು ಕಂಡಿದ್ದಾರೆ.
ಅತಿಯಾದ ಭ್ರಷ್ಟಾಚಾರ, ಹಗರಣಗಳು, ಸಾಲು ಸಾಲು ಸಚಿವರ ಜೈಲು ಪಾಲು, ಲೆಫ್ಟಿನೆಂಟ್ ಗವರ್ನರ್ ಜೊತೆ ಪ್ರತಿ ವಿಷಯಕ್ಕೂ ತಗಾದೆ, ಕೇಂದ್ರ ಸರ್ಕಾರದ ಜೊತೆ ನಿರಂತರ ಸಂಘರ್ಷ ಕೇಜ್ರಿವಾಲ್ ನೇತೃತ್ವದ ಪಕ್ಷದ ಅನರ್ಥಗಳಾಗಿ ಉಳಿದು ಹೋಗಿವೆ. ಜನತೆಗೆ ಕೊಟ್ಟಿದ್ದ ಆಶ್ವಾಸನೆಗಳು ಈಡೇರಿಸದೇ ಇರುವುದು ಮತದಾರರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಅದಕ್ಕಾಗಿ ಚುನಾವಣೆಯಲ್ಲಿ ಮತದಾರ ತಕ್ಕ ಪ್ರತ್ಯುತ್ತರ ನೀಡಿದ್ದಾನೆ. ದೆಹಲಿಯ ಪಶ್ಚಿಮ ದೆಹಲಿ, ಪೂರ್ವ ದೆಹಲಿ, ದಕ್ಷಿಣ ದೆಹಲಿ, ಕೇಂದ್ರ ದೆಹಲಿ, ನವದೆಹಲಿ ಜಿಲ್ಲೆಗಳಲ್ಲಿ BJP 25 ಕ್ಷೇತ್ರಗಳನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ. ಬಿಹಾರ, ಉತ್ತರ ಪ್ರದೇಶ, ರಾಜಸ್ಥಾನ, ಹರಿಯಾಣ ಸೇರಿ ಬಹುತೇಕ ವಲಸಿಗರ ಪ್ರಾಬಲ್ಯವಿರುವ ಪೂರ್ವಾಂಚಲದಲ್ಲಿ AAPಯನ್ನ ಹಿಂದಿಕ್ಕಿ BJP ಹೆಚ್ಚಿನ ಸ್ಥಾನ ಗಳಿಸಿದೆ. ಹೊಸದೆಹಲಿಯಲ್ಲಿ BJP 15 ಕ್ಷೇತ್ರಗಳ ಪೈಕಿ 11 ಕ್ಷೇತ್ರಗಳನ್ನ ಗೆದ್ದಿದೆ. ಕಳೆದ ಚುನಾವಣೆಯಲ್ಲಿ AAP ಇಲ್ಲಿ 14 ಕ್ಷೇತ್ರಗಳನ್ನ ಗೆದ್ದಿತ್ತು. ಕಳೆದ ಫೆಬ್ರವರಿ 1ರಂದು BJP ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಮಂಡಿಸಿದ್ದ 2025-26ನೇ ಸಾಲಿನ ಬಜೆಟ್ ಕೂಡ ದೆಹಲಿ ಮತದಾರರ ಮೇಲೆ ಪರಿಣಾಮ ಬೀರಿರುವುದು ಫಲಿತಾಂಶದಿಂದಲೇ ಸ್ಪಷ್ಟವಾಗಿದೆ. 12 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ದು ಮಧ್ಯಮ ವರ್ಗದವರನ್ನ ಸೂಜಿಗಲ್ಲಿನಂತೆ ಆಕರ್ಷಣೆ ಮಾಡಿತ್ತು. ಇದು ಸಹಜವಾಗಿಯೇ BJP ಕಡೆ ಮತದಾರರನ್ನ ವಾಲುವಂತೆ ಮಾಡಿದ್ದರಲ್ಲಿ ಅಚ್ಚರಿಯೇನಿಲ್ಲ. ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ BJP ನಾಯಕರು ಮತದಾರರಿಗೆ ಮನಮುಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದೆಹಲಿಯ ಒಟ್ಟು ಜನಸಂಖ್ಯೆಯ 30% ಇರುವ ಪೂರ್ವಾಂಚಲದಲ್ಲಿ ಬಿಹಾರ, ಜಾರ್ಖಂಡ್, ಛತ್ತೀಸ್ಗಢ, ರಾಜಸ್ಥಾನ, ಪಂಜಾಬ್, ಹರಿಯಾಣ ಸೇರಿ ಮತ್ತಿತರ ರಾಜ್ಯಗಳಿಂದ ಕೆಲಸ ಅರಸಿ ಬಂದಿದ್ದ ವಲಸಿಗರ ಮೇಲೆ BJP ಕಣ್ಣಿಟ್ಟಿತ್ತು. ವಲಸಿಗರ ಸಮುದಾಯ ಆಪ್ ಮೇಲೆ ಮುನಿಸಿಕೊಂಡಿತ್ತು. ಚುನಾವಣೆಯಲ್ಲಿ ಮುಖ್ಯಮಂತ್ರಿಗಳಾದ ಉತ್ತರ ಪ್ರದೇಶದಿಂದ ಯೋಗಿ ಆದಿತ್ಯನಾಥ್, ಬಿಹಾರದಿಂದ ನಿತೀಶ್ ಕುಮಾರ್, ರಾಜಸ್ಥಾನ ಸಿಎಂ ಭಜನ್ಲಾಲ್ ಶರ್ಮಾ, ಹರಿಯಾಣದ ಸೈನಿ, ಕೇಂದ್ರ ಸಚಿವ ಬಿಹಾರದ ಎಲ್ಜೆಪಿಯ ಚಿರಾಗ್ ಪಾಸ್ವಾನ್ ಸೇರಿ ಅನೇಕ ಘಟಾನುಘಟಿ ನಾಯಕರಿಂದ ಪ್ರಚಾರ ನಡೆಸಿದ್ರು. ದೆಹಲಿ ಜನತೆಯ ಜೀವನಾಡಿಯಾದ ಯಮುನಾ ನದಿ ಕುಡಿಯುವ ನೀರಿಗೆ ಹರಿಯಾಣದಲ್ಲಿ ವಿಷ ಮಿಶ್ರಣ ಮಾಡಲಾಗ್ತಿದೆ ಎಂಬ ಕೇಜ್ರಿವಾಲ್ ಆರೋಪ ಕೂಡ AAPಗೆ ತಿರುಗುಬಾಣವಾಗಿದೆ. ಇನ್ನು ಅವರ ಮನೆ ನಿರ್ಮಾಣ ಈ ಚುನಾವಣೆಯ ಪ್ರಮುಖ ಪ್ರಚಾರದ ವಿಷಯವಾಗಿತ್ತು. ದೆಹಲಿಯಲ್ಲಿ ಹದಗೆಟ್ಟ ಮಾಲಿನ್ಯ ನಿಯಂತ್ರಣ, ಕುಡಿಯುವ ನೀರು ಪೂರೈಕೆಯಲ್ಲಿ ಅಸಮರ್ಪಕತೆ, ಹದಗೆಟ್ಟ ಕಾನೂನು ಸುವ್ಯವಸ್ಥೆ ಸೇರಿ ಅನೇಕ ವಿದ್ಯಮಾನಗಳು AAP ಸೋಲಿಗೆ ಮುನ್ನುಡಿ ಬರೆದಿದೆ.
ಒಂದು ಕಾಲದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಸಮರವನ್ನೇ ಸಾರಿ ಸಾಮಾಜಿಕ ಕಾರ್ಯಕರ್ತ ಅಣ್ಣಾ ಹಜಾರೆ ಜೊತೆ ಕೈಜೋಡಿಸಿ ದೇಶದಲ್ಲಿ ಪರ್ಯಾಯ ರಾಜಕೀಯ ವ್ಯವಸ್ಥೆಯನ್ನ ಹುಟ್ಟುಹಾಕಲು ಮುಂದಾಗಿದ್ದ AAP ಭವಿಷ್ಯದ ದಿನಗಳಲ್ಲಿ ಅಸ್ತಿತ್ವದ ಪ್ರಶ್ನೆಗೆ ಗುರಿಯಾಗಿದೆ. ಕೇಜ್ರಿವಾಲ್ ಅವರ ಸುಳ್ಳು ಭರವಸೆಗಳು ಮತದಾರರಲ್ಲಿ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಿದೆ. 2013ರಲ್ಲಿ Congress ಮತ್ತು BJP ಗೆ ಪರ್ಯಾಯವಾಗಿ AAP ಹೊರಹೊಮ್ಮಿದ್ರು ಪ್ರಮುಖ ಭರವಸೆಗಳನ್ನ ಈಡೇರಿಸುವಲ್ಲಿ ವಿಫಲವಾಗಿತ್ತು. 2015ರಲ್ಲಿ ಉಚಿತ ವಿದ್ಯುತ್, ನೀರು ಮತ್ತು ಸುಧಾರಿತ ಶಿಕ್ಷಣದ ಭರವಸೆಗಳ ಮೇಲೆ ಸರ್ಕಾರವನ್ನ ರಚಿಸಿತು. ಉಚಿತಗಳನ್ನ ಹೊರತುಪಡಿಸಿ ಅಭಿವೃದ್ಧಿ ಶೂನ್ಯವಾಗಿತ್ತು. ಮೊಹಲ್ಲಾ ಚಿಕಿತ್ಸಾಲಯಗಳು ಮತ್ತು ಸುಧಾರಿತ ಶಾಲೆಗಳನ್ನ ಪ್ರದರ್ಶಿಸಿದ ಹೊರತಾಗಿಯೂ ಕೊಳವೆ ನೀರಿನ ಸಂಪರ್ಕಗಳು ಮತ್ತು ಮಾಲಿನ್ಯ ತಡೆಯುವ ಭರವಸೆಗಳು ಈಡೇರಲೇ ಇಲ್ಲ. ಇನ್ನು 2023ರ ರೋಜ್ಗಾರ್ ಬಜೆಟ್ ತನ್ನ ಉದ್ಯೋಗ ಸೃಷ್ಟಿಯ ಪ್ರತಿಜ್ಞೆಯನ್ನ ತಲುಪಿಸಲು ವಿಫಲವಾಯಿತು. ಕೇಜ್ರಿವಾಲ್ ಅವರ ಸರ್ಕಾರಕ್ಕೆ 2019ರ ನಂತರ ದೆಹಲಿಗೆ ಸಂಪೂರ್ಣ ರಾಜ್ಯದ ಸ್ಥಾನಮಾನದ ಭರವಸೆಯನ್ನ ಸಾಕಾರಗೊಳಿಸಲಾಗಿಲ್ಲ. ಲೆಫ್ಟಿನೆಂಟ್ ಗವರ್ನರ್ನೊಂದಿಗಿನ ಬಿಕ್ಕಟ್ಟಿನ ಅಡಿಯಲ್ಲಿ ದೆಹಲಿಯ ಅಧಿಕಾರವು ಮತ್ತಷ್ಟು ಕಡಿಮೆಯಾಗಿದೆ. ಈ ಎಲ್ಲ ಅಂಶಗಳು ArvindKejriwal ಅವರ ಪಕ್ಷದ ಸೋಲಿಗೆ ಪ್ರಮುಖ ಕಾರಣಗಳು ಎನ್ನಲಾಗ್ತಾ ಇದೆ. Eesanje news, Bengaluru.